ನಮಸ್ಕಾರ ಗುರು, ನೀವು ನೋಡ್ತೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು Bengaluru Bulls ತಂಡ puneri pantar ಇವತ್ತ ಮ್ಯಾಚ್ ನಿಮಗೆಲ್ಲ ಗೊತ್ತಿರ್ಬೋದು. ಈ ಹಾಗಾದರೆ puneri pantar ಮತ್ತು Bengaluru Bulls ಅವರು PKLನಲ್ಲಿ ಎಷ್ಟು ಬಾರಿ ಮುಖಾಮುಖಿ ಆಗಿದ್ದಾರೆ ಮತ್ತು ಕಳೆದ ವರ್ಷ ಯಾವ ರೀತಿ ಆಟ ಆಡಿದ್ದಾರೆ ಎರಡು ತಂಡಗಳು, ಯಾರು ಎಷ್ಟು ಬಾರಿ ಗೆದ್ದಾರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನೀವು ಯಾವ ತಂಡ ಗೆಲ್ಲುತ್ತೀವತ್ತ puneri pantar ಮತ್ತು Bengaluru Bulls ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಹಾಗಾದರೆ ಬನ್ನಿ, PKLನಲ್ಲಿ ಎಷ್ಟು ಬಾರಿ ಮುಖಾಮುಖಿಯಾಗಿದೆ ಎರಡು ತಂಡಗಳು ಅಂತ ನೋಡ್ಕೊಂಡು ಬರೋಣ ಗುರು. ಇವೆರಡು ತಂಡಗಳು PKL ಇತಿಹಾಸದಲ್ಲಿ 16 ಬಾರಿ ಮುಖಾಮುಖಿಯಾಗಿದ್ದಾರೆ ಅಂತ ಹೇಳ್ಬೇಕು. 7 ಬಾರಿ Bengaluru Bulls ತಂಡ ಗೆದ್ದಿದೆ, 9 ಬಾರಿ puneri pantar ತಂಡ ಗೆದ್ದಿದೆ. ಒಂದು ಬಾರಿನೂ ಕೂಡ ಟೈ ಆಗಿರೋ Bengaluru Bulls ಹೈಯೆಸ್ಟ್ ಸ್ಕೋರ್ ಬಂದು 41, ಪುಣೇರಿದು 44, ಲೋಯೆಸ್ಟ್ ಸ್ಕೋರ್ Bengaluru Bulls 23, ಪುಣೇರಿದು 20 ಅಂತ ಹೇಳ್ಬೇಕು. ಇಲ್ಲಿ puneri pantar ಮೇಲುಗೈ ಅಂತ ಹೇಳ್ಬೇಕು. ಕಳೆದ ವರ್ಷ ಯಾವ ರೀತಿ ಆಟ ಆಡಿದ್ರಪ್ಪ ಎರಡು ತಂಡಗಳು ಆಯಿತು ಅಂತಾರೆ. Bengaluru Bulls ಪಂದ್ಯ ಒಂದು ವಿನ್ ಆಗಿದೆ. ಅಂದರೆ ಎರಡು ತಂಡ ಮುಖಾಮುಖಿ ಆದಾಗ ಬೆಂಗಳೂರು ಒಂದು ಬಾರಿ ವಿನ್ ಆಗಿದೆ, puneri pantar ಒಂದು ಬಾರಿ ವಿನ್ ಆಗಿದೆ ಅಂತೆಲ್ಲ ಹೇಳ್ಬೇಕು. ಲಾಸ್ಟ್ ಮ್ಯಾಚ್ ಗೆದ್ದಿರೋದು puneri pantar ಅಂತ ಹೇಳ್ಬೇಕು. ಈಗ puneri pantar ವಿರುದ್ಧ ನಮ್ಮ Bengaluru Bulls ಸೇಡನ್ನ ತೀರಿಸ್ಕೋಬೇಕು ಅಂತ ಹೇಳ್ತೀನಿ. ಯಾಕಂತಾರೆ ಅವ್ರ ವಿರುದ್ಧ ಲಾಸ್ಟ್ ಮ್ಯಾಚ್ ಸೋತ ನಮ್ಮ Bengaluru Bulls ಇವತ್ತು ಗೆದ್ದು ಸೇಡನ್ನ ತೀರಿಸ್ಕೋಬೇಕು ಅಂತ ಹೇಳ್ತೀನಿ. ಮತ್ತು ಸ್ಟಾರ್ಟಿಂಗ್ ಸೇಡ್ ನಮ್ಮ Bengaluru Bulls ನೀರಜ್ ನರ್ವಾಲ್ ಅವರನ್ನ ಮತ್ತೆ ವಾಪಸ್ ತರೋ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನೀವಾದ್ರೆ ಕಳ್ಸೋ ಕಮೆಂಟ್ ಮಾಡಿ. ನೀರಜ್ ನರ್ವಾಲ್ ಇವತ್ತು ಸ್ಟಾರ್ಟಿಂಗ್ ಸೇಲ್ ಇರಬೇಕಾ ಇರಬಾರ್ದು ಅಂತ ಕಳ್ಸೋ ಕಮೆಂಟ್ ಮಾಡಿ. ಮತ್ತು puneri pantar ನಮ್ಮ Bengaluru Bulls ಇವತ್ತು ಗೆದ್ದಿದ್ದು ಸೇಡನ್ನ ತೀರಿಸ್ಕೊಂತ ಕಳ್ಸೋ ಕಮೆಂಟ್ ಮಾಡಿ. ಮತ್ತು ಅವರು ಕೂಡ ಹೋಮ್ ಗ್ರೌಂಡಲ್ಲಿ ಆಡೋದ್ರಿಂದಾಗಿ ಅವರು ಕೂಡ ತುಂಬ ಸಪೋರ್ಟ್ ಇರುತ್ತೆ, ಹೋಮ್ ಗ್ರೌಂಡ್ ಸಪೋರ್ಟ್ ಇರುತ್ತೆ. ಮತ್ತು ಅವರು ಕೂಡ ವಿಕ್ಟರಿನ ಗಳಿಸ್ಕೊಂಡು ಬಂದಿದ್ದಾರೆ. ಎರಡು ತಂಡಗಳು ಕೂಡ ವಿಕ್ಟರಿಯಿಂದ ಹೋಗ್ತಿದ್ದಾರೆ ಅಂತ ಹೇಳಬೇಕು. ನೀವಂದ್ರೆ ಕಳ್ಸೋ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ತಂಡ. ಬಾಯ್ ಬಂದ ನಮಸ್ಕಾರ. ಜೈ Bengaluru Bulls. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon.